Hi friends, welcome to my new channel Khushi Yashu. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಆಗಿ. ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ನಾನು ಏನೇ ವೀಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನೀಗ ನಿಮಗೆ ತೋರಿಸ್ತಾ ಇರೋದು ಮೈಸೂರು ಅರಮನೆ ಒಳಗಿರೋ ಶ್ವೇತವರಾಹ ಸ್ವಾಮಿ ದೇವಸ್ಥಾನ. ಇದು ತುಂಬ ಪುರಾತನವಾದ ದೇವಸ್ಥಾನ. ಅರಮನೆ ಒಳಗೆ ಸುಮಾರು 3 ದೇವಸ್ಥಾನ ಇದೆ. ಭುವನೇಶ್ವರಿ ದೇವಸ್ಥಾನ, ಶಿವನ ದೇವಸ್ಥಾನ, ಅದರಲ್ಲಿ ಶ್ವೇತವರಾಹ ಸ್ವಾಮಿ ದೇವಸ್ಥಾನ. ಇದು ನೋಡೋದಕ್ಕೆ ತಲಕಾಡು ದೇವಸ್ಥಾನ ಮತ್ತು ಸೋಮನಾಥಪುರ ದೇವಸ್ಥಾನ ನೋಡೋ ಹಾಗೆ ಆಗುತ್ತೆ. ತುಂಬ ದೊಡ್ಡ ದೇವಸ್ಥಾನ. ಇಲ್ಲಿ ದೇವಸ್ಥಾನದ ವಿಶೇಷ ಏನಂದರೆ, ಇಲ್ಲಿ ರಾಹು ದೋಷ, ಕುಜ ದೋಷ ಇರೋರು ಇಲ್ಲಿ ಬಂದು ಸ್ವಾಮಿಗೆ ಅಭಿಷೇಕ ಪೂಜೆ ಮಾಡಿಸಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ನಾನು ಸುಮಾರು ಸಲ ಈ ದೇವಸ್ಥಾನಕ್ಕೆಲ್ಲ ಬಂದಿದ್ದೀನಿ, ತುಂಬ ಚೆನ್ನಾಗಿದೆ. ಯಾರ್ಯಾರು ನೋಡಿಲ್ಲ ಒಂದು ಸಲ ವಿಸಿಟ್ ಮಾಡಿ. ಈ ದೇವಸ್ಥಾನದ ವಿಶೇಷ ಏನಂದರೆ, ಇಲ್ಲಿ ಪ್ರದಕ್ಷಿಣೆ ಹಾಕೋದು 21, 48 ಈ ರೀತಿ ಪ್ರದಕ್ಷಿಣೆ ಹಾಕಿದ್ರೆ ನಾವೇನು ಅನ್ಕೋತೀವಿ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಸುಮಾರು ಸಾವಿರಾರು ವರ್ಷದ ಹಳೇದು ಮರಗಳೆಲ್ಲ ಇದೆ. ನೀವು ಅದನ್ನು ನೋಡ್ಬೋದು. ಇಲ್ಲಿ ದೇವಸ್ಥಾನದ ಹಿಂಭಾಗ ಮಹಾಲಕ್ಷ್ಮಿ ಟೆಂಪಲ್ ಇದೆ. ತಾಯಿ ಕೂಡ ತುಂಬ ಸುಂದರವಾಗಿ ಕಾಣ್ತಾರೆ ನೋಡೋದಕ್ಕೆ. ನೋಡಿ, ಇದೇ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ದೇವ್ರನ್ನ ವಿಡಿಯೋ ಫೋಟೋ ಏನು ತೆಗಿಯೋ ಹಾಗಿಲ್ಲ, ಅದಕ್ಕೆ ನಾನೇನು ಮಾಡಿಲ್ಲ. ನಾವು ಹೋದಾಗ ಜಿಡಿ ಜಿಡಿ ಮಳೆ ಇತ್ತು, ತುಂಬ ತಂಪಾಗಿತ್ತು, ಮಾರ್ನಿಂಗ್ ಆಗಿತ್ತು ಹೋದಾಗ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.